ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ SIT ಕಚೇರಿಗೆ ಹೊಸ ದೂರುದಾರರು ಎಂಟ್ರಿ ಆಗ್ತಾ ಇದ್ದಾರೆ. ಆನೆ ಮಾವುತ ಡಬಲ್ ಮರ್ಡರ್ ಕೇಸ್ ಇತ್ತಲ್ಲ, ಇದ್ರ ಬಗ್ಗೆ ದೂರು ದಾಖಲಾಗ್ತಾ ಇದೆ. ಅಲ್ಲಿ 2012ರ ಸೆಪ್ಟೆಂಬರ್ 21ನೇ ತಾರೀಕು ಆಗಿದ್ದಂಥ ಕೊಲೆ ಪ್ರಕರಣ ಅದು. ಆನೆ ಮಾವುತ ನಾರಾಯಣ ಸಹೋದರಿ ಯಮುನಾ ಇವರ ಕೊಲೆಯಾಗಿತ್ತು. SITಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಆನೆ ಮಾವುತ ನಾರಾಯಣ ಮತ್ತು ನಾರಾಯಣನ ಸಹೋದರಿ ಯಮುನಾ ಇವ್ರ ಕೊಲೆ ಆಗಿತ್ತಲ್ಲ, ಈ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕು ಅಂತೇಳಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ SITಗೆ.
SIT ಆಫೀಸಿಗೆ.
ಹಾ, ಓಕೆ. ಏನಕ್ಕೆ?
ಅದು ನನ್ನ ತಂದೆ ಮತ್ತು ತಾಯಿಯ ಕೊಲೆ ಆಗಿದೆ ಅತ್ತೆದ್ದು 2012ರಲ್ಲಿ ಆನೆ ಮಾವುತ ನಾರಾಯಣ ಸಫರಿ ಮತ್ತು ಯಮುನ. ನನ್ನ ತಂದೆ ಮತ್ತು ಅತ್ತೆಯ ಕೊಲೆ ಆಗಿದೆ 2012ರಲ್ಲಿ. ಅವ್ರ ತಂಗಿ.
ನೀವು?
ನಾವು ನನ್ನ
ಓಕೆ. ನಿಮ್ಮ ಹೆಸರು?
ಗಣೇಶ್. ಗಣೇಶ್.
ಏನಕ್ಕೆ?
SIT ಆಫೀಸಿಗೆ.
ಹಾ, ಓಕೆ. ಏನಕ್ಕೆ?
ಅದು ನನ್ನ ತಂದೆ ಮತ್ತು ತಾಯಿಯ ಕೊಲೆ ಆಗಿದೆ.
2012ರ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಅವರ ಸಂಬಂಧಿಕರು ಬಂದು ದೂರು ಕೊಡೋಕ್ಕೆ ಮುಂದಾಗಿದ್ದಾರೆ. ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟಂಥ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗ್ತಿರೋ ಹೊಸ ಬೆಳವಣಿಗೆ ಇದು. 2012ರಲ್ಲಿ ಸೆಪ್ಟೆಂಬರ್ 21ನೇ ತಾರೀಕು ಆಗಿದ್ದಂಥ ಕೊಲೆ. ಒಂದು ಕಡೆಯಲ್ಲಿ ನಾರಾಯಣ ಆನೆ ಮಾವುತ ಈ ವ್ಯಕ್ತಿ, ಈತನ ಸಹೋದರಿ ಯಮುನಾ, ಇವರಿಬ್ಬರನ್ನು ಕೂಡ ಕೊಲೆ ಮಾಡಲಾಗಿತ್ತು. ಇದ್ರ ಬಗ್ಗೆ ಕೂಡ ತನಿಖೆ ಆಗಬೇಕು ಅಂಥೇಳಿ ಇದೇ ಆನೆ ಮಾವುತ ನಾರಾಯಣ ಅವರ ಮಗ ಇದೀಗ SITಗೆ ದೂರನ್ನು ಕೊಟ್ಟಿರೋದು. ಸಾಕಷ್ಟು ವಿಚಾರವನ್ನು ಅಲ್ಲಿ ದೂರು ಕೊಟ್ಟು ಅವರು ನಿರ್ಗಮಿಸ್ತಾ ಇರೋದು. ಈ ಒಂದು ವಿಚಾರದಲ್ಲಿ ಏನು ಬೆಳವಣಿಗೆ ಆಗುತ್ತೆ ನೋಡಬೇಕಾಗುತ್ತೆ. ಡೀಟೇಲ್ಸ್ ಕೊಡಲಿಕ್ಕೆ ಆದಿತ್ಯ ಇದ್ದಾರೆ. ಆದಿತ್ಯ, ಆನೆ ಮಾವುತ ನಾರಾಯಣ ಮತ್ತು ಅವರ ಸಹೋದರಿ ಯಮುನಾ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾರಾಯಣ ಅವರ ಮಗ ಒಂದು ಕಂಪ್ಲೇಂಟನ್ನು ಕೊಟ್ಟಿರೋದು. ಎಷ್ಟೊತ್ತಿಗೆ ಕಂಪ್ಲೇಂಟ್ ಆಯಿತು, ಕಂಪ್ಲೇಂಟ್ ಏನು ಕೇಳ್ಕೊಂಡಿದ್ದಾನೆ ಈ ದೂರುದಾರ ಅಂತ?
ರಮಾಕಾಂತ್, ಹೌದು, ಈಗ SIT ಫಾರ್ಮದ ಬಳಿಕ ಆ ಗ್ರಾಮದಲ್ಲಿ ನಡೆದಂಥ ಒಂದಿಷ್ಟು ನಿಗೂಢ ಕೊಲೆ ಪ್ರಕರಣಗಳು ಮತ್ತು ಸಂಚಲನವನ್ನು ಸೃಷ್ಟಿ ಮಾಡಿದಂಥ ನಿಗೂಢ ಸಾವುಗಳ ತನಿಖೆ ಆಗಬೇಕು ಅನ್ನುವಂಥ ಆಗ್ರಹ ಮೊದಲಿನಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. SIT ಫಾರ್ಮಾದ ಬಳಿಕ ಪ್ರಮುಖವಾಗಿ ಉತ್ಖನನ ಸ್ಟಾರ್ಟ್ ಆದ ಬಳಿಕ ಒಬ್ಬೊಬ್ಬರೇ ಬಂದು ದೂರು ಕೊಡ್ತಾ ಇರೋದನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಮೊನ್ನೆ ಪದ್ಮಲತಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಕುಟುಂಬಸ್ಥರು ಬಂದು SIT ಕಚೇರಿ ಮುಂದೆ ದೂರು ನೀಡಿದ್ರು. ಮತ್ತು ಜಯಂತ್ ಟಿ ದೂರುದಾರ ಇವರು 15 ವರ್ಷದ ಹಿಂದೆ ಒಂದು ಬಾಲಕಿ ಶವವನ್ನ ಯಾವುದೇ ರೀತಿಯ ಅಂದ್ರೆ ಕಾನೂನು ಪ್ರಕರಣ ಇದು ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಮಾಡಿ ಕುಟುಂಬಸ್ಥರಿಗೆ ಮಾಹಿತಿ ನೀಡದೆ ದಫನ ಮಾಡಲಾಗಿದೆ ಅನ್ನುವಂಥ ರೀತಿಯ ಒಂದು ಹೇಳಿಕೆಯನ್ನ ಕೂಡ ದೂರನ್ನ ಕೂಡ ಕೊಟ್ಟಿದ್ರು. ಅದು SITಯ ಹೆಗಲಿಗೆ ಆ ತನಿಖೆ ಬಿದ್ದಿದೆ. ಇದರ ನಡುವೆ ಇದೀಗ ಆನೆ ಮಾವುತ ಕೇಸ್, ಈ ಕೇಸ್ ಏನಿದೆ ನಾರಾಯಣ ಮತ್ತು ಯಮುನಾ, ಆನೆ ಮಾವುತ ನಾರಾಯಣ ಮತ್ತು ಅವರ ಸಹೋದರಿ ಯಮುನಾ ಅವರ ಕೊಲೆ ಪ್ರಕರಣ, ಇದು 2012 ಸೆಪ್ಟೆಂಬರ್ 21ರಂದು ಬೂರ್ಜಿ ಅನ್ನುವಂಥ ಒಂದು ಪ್ರದೇಶದಲ್ಲಿ ಸಂಭವಿಸಿತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಪರಾಧಿಗಳ ಪತ್ತೆ ಆಗಿಲ್ಲ, ಸರಿಯಾದ ತನಿಖೆ ಆಗಿಲ್ಲ.
ನಮಗೆ ನ್ಯಾಯ ಸಿಕ್ಕಿಲ್ಲ ಅನ್ನುವಂಥ ಕೂಗು ಬಹಳ ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. ಕಳೆದ 2-3 ವರ್ಷಗಳಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ದೊಡ್ಡ ಮಟ್ಟಿನ ಚರ್ಚೆಗಳು ಕೂಡ ನಡೀತಾ ಇತ್ತು. ಈ ಪ್ರಕರಣದ ತನಿಖೆ ಆಗಬೇಕು, ಆರೋಪಿಗಳು ಯಾರು ಅನ್ನೋದು ಪತ್ತೆ ಆಗಬೇಕು ಅನ್ನುವಂಥ ಚರ್ಚೆಗಳ ನಡುವೆ ಈಗ SIT form ಆದ ಬಳಿಕ ಆ ನಾರಾಯಣ, ಆನೆ ಮಾವುತ ನಾರಾಯಣ ಏನಿದ್ದಾರೆ ಇವರ
ಆದಿತ್ಯ, ಈಗ ಇದು ಕೇಸ್ ಆಗಿರ್ಲಿಲ್ವಾ? ಆನೆ ಮಾವುತ ಕೇಸು ಇಲ್ಲಿವರೆಗೂ ಯಾವುದೇ ದೂರು ದಾಖಲಾಗಿರ್ಲಿಲ್ವಾ? ಏನಂದ್ರೆ ಬೆಳವಣಿಗೆಗಳು? ಎರಡು ಕೊಲೆ ಆಗಿತ್ತು ಅಂತ ಹೇಳಿದ್ರೆ ಅದು ಎಲ್ಲಿಗೆ ಬಂದು ನಿಂತಿದೆ ಆ ಒಂದು ಕೇಸ್? ಇದೀಗ ಕೇಸೇ ಆಗಲಿಲ್ವಾ? ವಿಚಾರಣೆ ಆಗಲಿಲ್ವಾ? ಹುಡುಕ್ಲೇ ಇಲ್ವಾ? ಬಿ ರಿಪೋರ್ಟ್ ಏನಾದರೂ ಆಯಿತಾ? ಏನು ಕಥೆ ಅದರದ್ದು ಅಂತ?
ರಮಾಕಾಂತ್, ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣ ಕೂಡ ದಾಖಲಾಗಿತ್ತು, ತನಿಖೆ ಕೂಡ ಆಗಿತ್ತು. ಆದರೆ ಕುಟುಂಬಸ್ಥರ ಒಂದು ಆರೋಪ ಏನು ಅಂದ್ರೆ, ಅಪರಾಧಿಗಳನ್ನ, ಅಂದ್ರೆ ನೈಜವಾಗಿರುವಂತಹ ಅಪರಾಧಿಗಳನ್ನ ಪತ್ತೆ ಹಚ್ಚಿಲ್ಲ. ಒಂದಿಷ್ಟು ಜನರ ಮೇಲೆ ಅನುಮಾನ ಇತ್ತು, ಅವರ ವಿಚಾರಣೆ ಕೂಡ ನಡೆದಿದೆ ಅನ್ನುವಂಥ ಮಾಹಿತಿ ಇದೆ. ಬಿಟ್ರೆ ಯಾರು ಅಪರಾಧಿಗಳು, ನೈಜವಾಗಿರುವಂತಹ ಅಪರಾಧಿಗಳು ಯಾರಿದಾರೋ ಇವರನ್ನ ಪತ್ತೆ ಹಚ್ಚಿಲ್ಲ, ಅವರನ್ನ ಬಂಧನ ಮಾಡಿಲ್ಲ ಅನ್ನುವಂಥದ್ದು ಆ ಕುಟುಂಬಸ್ಥರ ಒಂದು ಆರೋಪ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಸಮಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ SP ಗೆ ಆನೆ ಮಾವುತ ನಾರಾಯಣ ಅವರ ಪತ್ನಿ ಬರೆದಿರುವಂತಹ ಒಂದು ಪತ್ರ ಏನಿದೆ, ಸುಂದರಿ ಅನ್ನುವಂಥವ್ರು ಬರೆದಿರುವಂತಹ ಪತ್ರ, ಅದು ಕೂಡ ಇವತ್ತು SITಯ ಮುಂದೆ ಇರುವಂಥದ್ದು. ಅದರಲ್ಲೂ ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ, ನಿಜವಾಗಿರುವಂತಹ ಅಪರಾಧಿಗಳನ್ನ ಬಂಧಿಸಿಲ್ಲ ಮತ್ತು ನಮಗೆ ಒಂದಿಷ್ಟು ಜನರಿಂದ ಬೆದರಿಕೆ ಇತ್ತು, ನಾವು ಒಂದಿಷ್ಟು ಜನರ ಮೇಲೆ ಆರೋಪ ಮಾಡಿದ್ದೀವಿ, ಆರೋಪಿಗಳು ಅಂತ ನಾವು ಹೇಳ್ತಾ ಇದ್ದೀವಿ, ಅವ್ರದ್ದು ಯಾವುದೇ ರೀತಿಯ ತನಿಖೆ ಆಗಿಲ್ಲ, ನಾವು ದೂರು ನೀಡಿದ ರೀತಿಯಲ್ಲಿ ತನಿಖೆ ಆಗಿಲ್ಲ ಅನ್ನುವಂಥದ್ದನ್ನ ಅವರು ಉಲ್ಲೇಖ ಮಾಡಿ ಒಂದು ಪತ್ರ ಬರೆದಿದ್ರು. ಮತ್ತು ನಮ್ಮ ಬೇಡಿಕೆ ಮತ್ತು ಮನವಿಗಳಿಗೆ ಸ್ಪಂದನೆ ಸಿಗ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಪೊಲೀಸ್ ಇಲಾಖೆಯ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ರು. ಆ ಬಳಿಕ ಸಾಕಷ್ಟು ಸಮಯಗಳು ಕಳೆದಿತ್ತು. ಇದಾದ ಬಳಿಕ ಈಗ ಈ ಪ್ರಕರಣ, ನೂರಾರು ಶವಗಳನ್ನ ಹೂತಂತ ಪ್ರಕರಣ ಯಾವಾಗ SIT form ಆಗುತ್ತೋ ಆಗ ಮತ್ತೆ ಈ ಪ್ರಕರಣಗಳು ಕೂಡ ಮುನ್ನೆಲೆಗೆ ಬಂತೆ. ಅದೇ ಪ್ರಮುಖವಾಗಿ ಆನೆ ಮಾವುತ ಪ್ರಕರಣ, ಇದರ ಆರೋಪಿಗಳು ಯಾರು ಅನ್ನೋದನ್ನ SIT ಪತ್ತೆ ಹಚ್ಚಬೇಕು ಅನ್ನುವಂಥ ರೀತಿಯಲ್ಲಿ ಹೋರಾಟಗಾರರು ಒಂದಿಷ್ಟು ಆಗ್ರಹಗಳನ್ನ ಮಾಡ್ತಾ ಇದ್ರು. ಆ ಆನೆ ಮಾವುತ ಕುಟುಂಬಸ್ಥರು ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಅವರ ಪುತ್ರ ಗಣೇಶ್ ಮತ್ತು ಪುತ್ರಿ ಭಾರತಿ SIT ಕಚೇರಿಗೆ ಬಂದಿದ್ದಾರೆ. ಲಿಖಿತವಾಗಿಯೂ ಕೂಡ SIT ಅಧಿಕಾರಿಗಳಿಗೆ ತಮ್ಮ ಅವರು ದೂರನ್ನ ನೀಡಿದ್ದಾರೆ. ಹಾಗಾಗಿ SIT ಮುಂದೆ ಯಾವ ರೀತಿಯ ನಿರ್ಧಾರ ಅಂದ್ರೆ, ಈಗಾಗಲೇ ಅವರು ಒಳಗಡೆ ಹೋಗಿ ಸರಿಸುಮಾರು 1 ಗಂಟೆ ಕಳೆದಿದೆ. ಸರಿಸುಮಾರು 12 ಗಂಟೆಗೆ ಅವರು ಇಲ್ಲಿ ಬಂದಿದ್ರು, ಬಂದು SIT ಕಚೇರಿಯೊಳಗೆ ಹೋಗಿದ್ರು. ಸಾಕಷ್ಟು ಸಮಯ ಕಳೆದಿದೆ. ಹಾಗಾಗಿ SIT ಅವರನ್ನ ವಿಚಾರಣೆ ಮಾಡ್ತಾ ಇದೆ, ಅವರಿಂದ ಹೇಳಿಕೆಗಳನ್ನ ಪಡಿತಾ ಇದೆ. ಈಗಾಗಲೇ ಅವರು ಲಿಖಿತವಾಗಿ ಒಂದು ದೂರು ಏನು ನೀಡಿದ್ದಾರೋ ಅದು ಕೂಡ ನಮ್ಗೆ ಲಭ್ಯವಾಗಿದೆ. ಅದರಲ್ಲೂ ಕೂಡ ಇದೇ ವಿಚಾರಗಳನ್ನ ಅಂದು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಗೆ ಸುಂದರಿಯವರು ಏನ್ ಪತ್ರವನ್ನ ಬರೆದಿದ್ರು ಅದರ ಯಾವುದೆಲ್ಲ ವಿಚಾರಗಳು ಉಲ್ಲೇಖವಾಗಿತ್ತು ಅದೇ ವಿಚಾರಗಳನ್ನ ಉಲ್ಲೇಖ ಮಾಡಿ ಇವತ್ತು SIT ಅಧಿಕಾರಿಗಳ ಮುಂದೂ ಕೂಡ ಆ ಪ್ರಕರಣ ಇಟ್ಟಿದ್ದಾರೆ. ಹಾಗೆ SIT ಮುಂದೆ ಯಾವ ತರ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಸದ್ಯ ಇರುವಂತಹ ಕುತೂಹಲ. ಯಾಕಂದ್ರೆ ಹಿಂದೆ ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಆ ಗ್ರಾಮದಲ್ಲಿ ಸಂಭವಿಸಿದಂತಹ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಬಂದಂತಹ ದೂರುಗಳು ಬಹುತೇಕ SIT ಹೆಗಲಿಗೆ ಬಿದ್ದಿದೆ.
ಓಕೆ
ಹಾಗಾಗಿ DG IGP ಅವರು ಏನ್ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ನೋಡಬೇಕಾಗಿದೆ ರಮಾಕಾಂತ್.
ಓಕೆ, ಮತ್ತಷ್ಟು ಮಾತಾಡಿಸ್ತೀನಿ ಆದಿತ್ಯ, ಮತ್ತಷ್ಟು ಮಾತಾಡಿಸ್ತೀನಿ ಒಂದು ಬ್ರೇಕ್ ಆದಮೇಲೆ.